ಕುಡಚಿ ಸಮೀಪದ ಸೈದಾಪುರ್ ಗ್ರಾಮದಲ್ಲಿರುವ ಗೋದಾವರಿ ಬಯೋ ರಿಫೈನರ್ ಸಕ್ಕರೆ ಕಾರ್ಖಾನೆಯಿಂದ ಹೊರಹೊಮ್ಮುವ ಬೂದಿ ಹಾಗೂ ಕಲುಷಿತ ನೀರಿನಿಂದ ಸಕ್ಕರೆ ಕಾರ್ಖಾನೆಯ ಸುತ್ತಮುತ್ತಲಿನ ಗ್ರಾಮಗಳಿಗೆ ನೀರು ಮತ್ತು ಬೆಳೆಗಳು ಹಾನಿಯಾಗಿರುವ ಬಗ್ಗೆ ರೈತರು ಬೆಂಗಳೂರು karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ದೂರು ಸಲ್ಲಿಸಿದರು. ಈ ಹಿನ್ನೆಲೆ ಬೆಳಗಾವಿ ಮತ್ತು ಬಾಗಲಕೋಟೆ ಪರಿಸರ ಅಧಿಕಾರಿಗಳು ರಾಯಬಾಗ್ ತಾಲೂಕಿನ ಮರಾಕೋಡಿ ಹಾಗೂ ಕಪ್ಪಲಗುದ್ದಿ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ರೈತರ ಸಂಘ ಸಂಚಾಲಕ ಶ್ರೀಶೈಲ ಅಂಗಡಿ ಮತ್ತು ಸಮೀರವಾಡಿ ಗೋದಾವರಿ ಸಕ್ಕರೆ ಕಾರ್ಖಾನೆಯಿಂದ ಅನೇಕ ವರ್ಷಗಳಿಂದ ರೈತ ಬೆಳೆದ ಬೆಳೆಗಳು ಹಾನಿಯಾಗುತ್ತಿರುವ ಬಗ್ಗೆ ಬಾಗಲಕೋಟೆ ಹಾಗೂ ಬೆಳಗಾವಿ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರು. ಯಾವುದೇ ಪ್ರಯೋಜನ ಆಗದ ಹಿನ್ನೆಲೆಯಲ್ಲಿ ರೈತರು ಬೆಂಗಳೂರಿನ karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಹೋಗಿ ದೂರು ನೀಡುವಂತೆ ಪರಿಸ್ಥಿತಿಯನ್ನು ಸ್ಥಳೀಯ ಅಧಿಕಾರಿಗಳೇ ದಾರಿ ಮಾಡಿಕೊಟ್ಟಿದ್ದಾರೆ ಎಂದು ಕಿಡಿಕಾರಿದ್ದರು.
ಅದ್ರಲ್ಲಿ ಬೆಳೆ ಬೆಳೀತದೋ ಇಲ್ಲ. ಇರ್ತಾನೆ ಇದು ಒಂದಕ್ಕೆ ಮುಗಿಯೋದಿಲ್ಲ. ನೀವು ಹೇಳ್ದಂಗೆ ಒಂದ್ ದಿವಸ ರಾತ್ರಿ ಬಂದು ಇಲ್ಲಿ ಹಾಲ್ಟ್ ಮಾಡಿ ಅರ್ಲಿ ಮಾರ್ನಿಂಗ್ ಬರ್ತೇನೆ.
ಸರ್ ಸರ್
ಸರ್, ನಸಿಕಿನಾಗ ನೋಡ್ರಿ.
ಸರ್ ಒಂದು ಒಂದು ನಾವು ಸೀಸನ್ದಾಗ ರಿಲೀಸ್ ಮಾಡಿಸೋದು ನಿಮ್ಮ ಹೆಸರು ಮೇಲೆ 100% ರೀ.
ಸರ್, ಒಂದ್ ದಿವಸ ಅಂದ್ರೆ ಸೀಸನ್ ಎಂಡ್ ಬಂದೈತ್ರಿ. ಬಂದ್ರೆ ಏನ್ 2 ದಿವಸ.
ಭೂಮಿ ತಾಯಿ ಮೇಲೆ ಹೇಳ್ತೀರಿ, ಇದನ್ನ ಮುಟ್ಟಿ ಹೇಳ್ತೀರಿ. ಪುರಾಣಿಕ್ ಸರ್ ಅಂತ ಮೊದಲೇ ಫ್ರಂಟ್ಲಾಗ ರೆಡಿ ಮಾಡ್ತಾ ಕೂತತ್ರಿ. ನಿಮ್ಮ ಹೆಸರು ಬರ್ತಾರೆ. ನೀವು ಪ್ರಾಮಾಣಿಕರದಂದ್ರೆ ಕೇಳಿದ್ರು ನಮ್ಮ ಬೆಳಗಾವಿ ಜಿಲ್ಲಾದಾಗ ನಮ್ಗೆ ಎಲ್ಲರೂ ಹೇಳಿದಾರೆ, ನೀವು ಚಲೋ ದರಿ, ಎಲ್ಲ ಕರೆಕ್ಟ್ ಕೊಡ್ತೀರ ತಂದಿದ್ದಾರು. ನೀವು ಕರೆಕ್ಟ್ ಕೊಟ್ರಿ ಸರ್, ನಿಮ್ಮ ಹೆಸರು ಹೋಗಿ ನಿಮ್ಮ ಹೆಸರು ನಾವು ಒಂದು ಸ್ವಲ್ಪ ರೈತರ ಒಂದು ನಾವೇನು ಕೇಳತ್ತೀರಿ ಅವ್ರನ್ನ ಇಟ್ಟು ದಬಾಸಿ ಅಂಜಿಸಿ ನಾವು ರೊಕ್ಕ ಕೇಳೋ ಇದನ್ನ ಕೇಳತ್ತೀರಿ.
ಏನ ಏನ ಏನ
ನಾವು 1 ಲಕ್ಷ ಕೇಳತ್ತಿಲ್ಲ.
Sit down sir.
ಇವ್ರ ಇದನ್ನ ನಿಮ್ ನುಕ್ಸಾನ್ ಆಗಿದ್ದು
Yes.
ಈಗ ಜಿಗಿ ಬಿದ್ದು ಹೋಗ್ಬಿಡಂದ್ರೆ ಏನ್ ಬೆಳಿಬಾರ್ದು.
ಕೊಡ್ಬೇಡ್ರಿ. ನಮಗಲ್ಲಿ ಕಬ್ಬು ಕಳಿಸಿದ್ರು ಸರ್. ಇವ್ರು ಒಂದು 10 ಎಕರೆದಾಗ ಒಂದು 2 ಎಕರೆ ಮಾಡಿರ್ತಾರೆ. ಅದನ್ನು 10 ಎಕರೆ ಕಬ್ಬು ಕಳಿಸಿದ್ರು. ನಮ್ಗೆ ಆಲ್ಮೋಸ್ಟ್ ಅಲ್ಲಿ 10 ಕಿಲೋಮೀಟರ್ ಯಾವ ತೋಟಗಾರಿಕೆ ಬೆಳೆ ಔಷಧದಿಂದ ಕೆಮಿಕಲ್ಸ್ ಔಷಧದಿಂದ ಒಟ್ಟ ಬರಂಗಿಲ್ಲ ಸರ್. ಒಟ್ಟ ಯಾವ ಬರಂಗಿಲ್ಲ ಸರ್.
ಅಲ್ಲ, ನಾವು ನೋಡಿದ್ವಿ.
ಹೋಗ್ತೈತೆ ಸರ್. ನಾವು 500 ರೂಪಾಯಿ ಕೊಟ್ರಂದ್ರ ಅದರ ರೊಕ್ಕ ತಗೊಂಡು ಔಷಧದ ಸಿಂಪಡಣೆ ಮಾಡ್ತೀವ, ನಮ್ಮ ಶರೀರ ಕಾಪಾಡ್ಕೊಳ್ತೀವಿ ಸರ್.
ಅಲ್ಲ,
ನಾವು 500 ರೂಪಾಯಿ ಕೊಡ್ರಿ. ಇದು 2015ರಿಂದ ಹೋರಾಟ ಮಾಡ್ಕೊತದ ಸರ್. ನಾವು ಹೋರಾಟ ಮಾಡೋದು ರೋಡ್ ಮೇಲೆ ಕುಂದ್ರದು ಬರೋದು, ರೋಡ್ ಮೇಲೆ ಕುಂದ್ರದು ಬರೋದು ಆಗತ್ತೆ. ಇಲ್ಲಿವರೆಗೆ ನಿಮ್ಮ ಡಿಪಾರ್ಟ್ಮೆಂಟ್ ನಾವು ಬಿಸಿ ಮುಟ್ಸಿರ್ಕಿಲ್ಲ. ನಿಮ್ಮ ಡಿಪಾರ್ಟ್ಮೆಂಟ್ ಈಗ ನಿಮ್ಮ ಡಿಪಾರ್ಟ್ಮೆಂಟ್ ನಾವು ಬಿಸಿ ಮುಟ್ಟಿಸಿದ್ರೆ ಏನೋ ಒಂದು ನಮ್ಮ ರೈತರಿಗೆ ಅನುಕೂಲ ಆದಿತ್ಲ. 100 ಟನ್ ಬಂದ್ರು ಎಷ್ಟೋ ಲಾಭ ಆದಿತ್ತು. 100 ಟನ್ನಿಗೆ ಒಂದು 10,000 100 ರೂಪಾಯಿ ಹಚ್ಕೊಂಡ್ರೆ 10,000 ರೂಪಾಯಿ ಇತ್ತು. 1000 ಟನ್ ನಾವು 10 ಲಕ್ಷ ರೂಪಾಯಿ ರೊಕ್ಕ ಖರ್ಚಾಕತಿ.
ಕರೆಕ್ಟ್.
ಈ CM ಇಟ್ಕೊಂಡ್ರೆ ಸರ ಇದನ್ನ ಮಾಡೋದೈತಿ. ಇಲ್ಲೇ ನಮ್ದು ಯಾರ್ದು ಸ್ವಾರ್ಥ ಇಲ್ಲ, ಇಲ್ಲಿ ಬಂದವ್ರದ್ದು ಯಾರ್ದು ಸ್ವಾರ್ಥ ಇಲ್ಲ.
ಕೊಡ್ತೈತಿ.
ಸ್ವಾರ್ಥದಿಂದ ಮಾಡತ್ತೆ ಇದನ್ನ.
ಅಲ್ಲ,
ನೀವಾದ್ರೂ ಈಗ ನೋಡ್ರಿ ಸರ್, ಅವ್ರ ಫ್ಯಾಕ್ಟ್ರಿ ಜೊತೆ ಹೋಗ್ರಿ, ನಾವು ಯಾರು ಬೆನ್ನತ್ತಂಗಿಲ್ರಿ. ಫ್ಯಾಕ್ಟ್ರಿ ಜೊತೆ ಹೋಗ್ರಿ. ರೈತರು ಹಿಂಗೆ ಬೇಡಿಕೆ ಇಟ್ಟಾರಪ್ಪ. ಸುಮಾರು 10 ಕಿಲೋಮೀಟರ್ ಫ್ಯಾಕ್ಟ್ರಿ ಸರೌಂಡ್ 10 ಕಿಲೋಮೀಟರ್ದಾಗ 10ರಿಂದ 12 ಕಿಲೋಮೀಟರ್ದಾಗ ನಿಮ್ ಡಸ್ಟ್ ಹೋಗಿ ಬರ್ತೈತಿ, ಧೂಳು ಹೋಗಿ ಬರ್ತೈತಿ, ಮಾಲಿನ್ಯ ಆಗೈತಿ, ಭೂಮಿ ಕೆಡತೈತಿ, ಫಲವತ್ತತೆ ಹಾಳಾಗೈತಿ. ನಾವೆಲ್ಲ ನೋಡ್ಕೊಂಡ್ ಬಂದಿದ್ದೀಪ, ನಮ್ಮ ಹಂಗೆಲ್ಲ ಧೂಳಾಗ್ಯಾವು. ಇವ್ ರೈತರು ಕೇಳಿದ 500 ರೂಪಾಯಿ ಪರ್ ಟನ್ ಕೇಳತ್ತಾರ ರೈತರ. ಅವ್ರೇನು ಸ್ವಂತ ರೊಕ್ಕ ಕೇಳತ್ತಾರ ಏನಿಲ್ಲ. ಎಲ್ಲಾ ರೈತರಿಗೆ ಸುಮಾರು 10 ಲಕ್ಷ ಟನ್ ಕಬ್ಬು ನುಡಿಸ್ತಾರೆ ಸರ್. ಎಲ್ಲೇ ನಮ್ಮ ಫ್ಯಾಕ್ಟ್ರಿ ಸರ್ಕಲ್ ಅಂದ್ರೆ ಸರ್ 10
10 ಕಿಲೋಮೀಟರ್ ಏರಿಯಾದಾಗ ಇರೋದು ಮತ್ತೆ
10 ಲಕ್ಷ.
ಕಿಲೋಮೀಟರ್ ಏರಿಯಾ ಒಳಗೆ 10 ಲಕ್ಷ ಟನ್ ಕಬ್ಬು ಇನ್ನೂರ್ದು ಏರಿಯಾ ಐತ್ರಲ್ಲ, ಅವ್ರ ಗಲೀಜು ಬಂದಿರಂಗಿಲ್ಲ, ಆ ಕಡೆಯಿಂದ ತೊಗೊಂಬಂದಿರ್ತಾರೆ ಅವ್ರು.
10ರಿಂದ 12 ಕಿಲೋಮೀಟರ್ ಏರಿಯಾದಾಗ.
ಅದು 10ರಿಂದ 12 ಲಕ್ಷ ಟನ್ ಕಬ್ಬು ಮುಗಿಸ್ತಾರೆ ಸರ್. ಅದನ್ನ ನೋಡಿ ಸರಿ, ಅವ್ರು 3,000 ನಾವು ಅದನ್ನ ಪೈಲೆ ಅಂದ್ರೆ ಹೋರಾಟ ಮಾಡ್ಕೊತ ಬಂದಿದ್ವಿ. ಅವ್ರಿಗೆ ಕಮ್ಮಿ ಕೊಡ್ರಿ, 3,000 ಕೊಡ್ರಿ, ನಮ್ಗೆ ಒಂದು 500 ಎಷ್ಟೋ ಹೆಚ್ಚು ಕೊಡ್ರಿ ಹೇಳ್ಕೊತ ಬಂದಿದ್ದೈತಿ. ಈಗ ನಿಮ್ಮ ಮುಂದೆ ತಗೋ ಹೇಳ್ರಿ, 500 ರೂಪಾಯಿ ಟನ್ ಕೇಳ್ಯಾರ ಅವ್ರು, ಬೇಡಿಕೆ ಇಟ್ಟಾರಪ್ಪ, ಅಷ್ಟು ಕೊಡ್ರಿ, ಅಷ್ಟು ಕೇಳತ್ತಾರ ಅವ್ರ, ಕೇಳ್ರಿ ಹೋಗಿ. ನಮ್ದೇನೈತೆ, ನಾವು ಹೋಗಿ ಈ ಸದಾ ಅದನ್ನೇನೈತೆ ಮುಗಿಸುವ ಕ್ಲಿಯರ್ ಮಾಡಿಬಿಡಕ್ರಿ. ಅದ ರೊಕ್ಕ ನಮ್ಗೆ ಆರಾಮ್ ತೆಪ್ತಂದ್ರೆ ಅದ ರೊಕ್ಕನ 500 ರೂಪಾಯಿ ಟನ್ ಬಂದಿದ್ರು ಹೆಸರು ರೊಕ್ಕನ ಆರಾಮ್ ಇಂಜೆಕ್ಷನ್ ಮಾಡಿಸ್ಕೊಂಡ್ಬಿಡ್ತೀವಿ, ದವಾಖಾನೆ ತೋರಿಸ್ತೀವಿ. ನಮ್ಗೆ ಏನೇನು ಲೆನ್ಸ್ ಹೋಗ್ಯಾವ ಏನೇನು ನಾವು ಮಾಡ್ಕೋತೀವಿ, ಸ್ವಂತ ರೊಕ್ಕದ ಮಾಡ್ಕೋತೀವಿ. ಏನೋ ಆಗಲ್ದವ್ರಿಗೂ ರೇಟ್ ಅದ ರೀ ಸರ್, ಟೇಲ್ ಹಿಡ್ದವ್ರಿಗೂ ರೇಟ್ ಅದ ರೀ ಸರ್, ಇಲ್ಲೂ ರೇಟ್ ಅದ ಸರ್. ನಿಮ್ಮ ಮುಂದೆ ಪರೀಕ್ಷೆ ಮಾಡ್ತೀವಿ ಸರ್. ಇದನ್ನ ಇನ್ನೂ ಏನೇನು ಪರೀಕ್ಷೆ ಮಾಡೋದು ನೋಡಿ ಸರ್, ಮಾಡಿ ನೀವು. ಆದ್ರೆ ಲ್ಯಾಬ್ಗೂ ಒಯ್ರಿ, ಯೂನಿವರ್ಸಿಟಿಗೆ ಒಯ್ರಿ, ಲ್ಯಾಬಿಗೆ ಒಯ್ರಿ, ಎಲ್ಲ ಒಯ್ರಿ. ಓದ್ ಕಿಸಂದ ಕ್ಲಿಯರ್ ಉತ್ತರ ಕೊಡ್ರಿ. ಪುರಾಣಿಕ ಸರ್ ನಂಗೆ ಉತ್ತರ ಕೊಡ್ಬೇಡ್ರಿ ಈ ಬರೀ.
ಇಲ್ಲ ನೋಡ್ರಿ, ಈಗ ನೀವು ಫ್ಯಾಕ್ಟ್ರಿ 50 ವರ್ಷದಿಂದ ಫ್ಯಾಕ್ಟ್ರಿ ನೀವು ಅದೇ ತರ ಎಕ್ಸ್ಟಾರ್ಷನ್ ಮಾಡೋ ಜನ ಆಗಿದ್ರೆ 50 ವರ್ಷ ಫ್ಯಾಕ್ಟ್ರಿ ನಡೀತಿರ್ಲಿಲ್ಲ.
ಹೌದೌದು.
ಹೌದಿಲ್ಲ? ಇಲ್ಲಿವರೆಗೆ ನಡ್ಕೊಂಡ್ ಬಂದಿರ್ತಾರೆ.
ಸರಿ ಸರಿ.
ಸೊ ನೀವು ಅವ್ರು ಸಪೋರ್ಟ್ ಮಾಡಿದ್ದಕ್ಕೆ ಅವ್ರು ಇಲ್ಲಿದ್ದಾರೆ. ಅವ್ರಿಗೂ ಅವ್ರದ್ದು ಜವಾಬ್ದಾರಿ ಇರ್ತದೆ. ನಿಮ್ಗೆ ತೊಂದರೆ ಆಗದಂಗೆ ಅವ್ರು ಫ್ಯಾಕ್ಟ್ರಿ ನಡೆಸ್ಬೇಕು. ಇಲ್ಲಿಂದ ಅವ್ರ ಉತ್ಪನ್ನ ಬರ್ತಾ ಇದೆ ಅಂದ್ರೆ ನಿಮ್ಗೂ ಸಮಪಾಲು ಕೊಡ್ಬೇಕು.
ಮತ್ತು ನಿಮ್ಮದೊಂದು ಪ್ರಶ್ನೆ ಬರ್ಬೋದ್ರಿ ಸರ್. ಇಲ್ಲಿ 50 ವರ್ಷದಿಂದ ಸರ್ ಇತ್ತಿತ್ಲಾಗ ಎತ್ನಾಲು ಮೊಲಾಸಸ್ ತಯಾರಾಗೋದು 5-6 ವರ್ಷದಲ್ಲಿ ನಿಮ್ಗೆ ಗೊತ್ತಿರಾಕಿಲ್ಲ ಸರ್, ತಯಾರಾಕಿರ್ತೀರಿ ಸರ್. ಆಗ ಏನೋ ಒಂದು ಮಳ್ಳಿ ಎಲ್ಲೋ ಒಂದು ಮೂಲ್ಯಾಕ ತಯಾರಾಕಿತ್ತು ಹಾಕಿತ್ತ. ಈಗ ಎತ್ನಾಲ ಮೊಲಾಸಸ್ ತಯಾರಾಗೋದಂದ್ರೆ ಆ ನೀರನ್ನ ಪ್ರತಿಯೊಂದು ಹಳ್ಳಿಗಳಿಗೆ ಬಿಡ್ತಾರೆ ಸರ್. ಹಳ್ಳಿಗಳಾಗ ಹೋದ್ ಬಿಡ್ತಾರೋ ಅದು ಅಂತರ್ಜಲ ಹೋಗತ್ತೆ ಸರ್, ಭೂಮಿ ಒಳಗೆ ಹಿಂಗತೈತಿ. ನಂತರ ಇಲ್ಲಿ ಈ ಹಳ್ಳ ಐತ್ರಲ್ಲ ಸರ್, ಇಲ್ಲೊಂದು ಹಳ್ಳ ಐತ್ರಿ. ಈ ಹಳ್ಳದಾಗ ಈಗ ಹೋಗಿ ಹೋಗೋಣ ಸರ್, ಈಗ ಎಲ್ಲಾರು ಕೂಡಿ.
ಸ್ಯಾಂಪಲ್ ತಗೊಳ್ಳೋಣ.
ಈ ಕಿನಾಲ್ದಾಗ ಬಿಟ್ಟಿರ್ತಾರೆ ಸರ್, ಎಲ್ಲ ಗಲೀಜು ಅಟ್ಕೊಂಡಿರ್ತೈತಿ. ಆ ಗಲೀಜು ನೀರು ಡೈರೆಕ್ಟ್ ರೈತರ ಹೊಲಕ್ಕೆ ಈ ಬಾಡಿ ಬಂದ್ಬಿಡ್ತೈತಿ, ನಮ್ ಈ ಕಡೆ ನೀರು ಬರ್ತೈತಿ. ನಂತರ ಈಗ ಈ ಸತ ಆದ್ರೂ ಹಳ್ಳದಾಗ ನೀರು ಸರ್, ಹಳ್ಳದಾಗ ಬಿಟ್ಟಿದ್ದಾರೆ ಅವ್ರು. ಈಗ ನೋಡಾಕು ನೀವು ಸತ್ಯಾಸತ್ಯ ಕಾಣ್ತೈತಿ ಸರ್. ಈ ನೀರು ಈ ನೀರು ಭೂಮಿಯಾಗ ಇಳಿದ್ರಿಂದ ಈ ನೀರು ಕೆಡದ ಸರ್.
ಇಲ್ಲ, ಹೋಗಿ ಸ್ಯಾಂಪಲ್ ತಗೊಳ್ಳೋಣ.
ಮತ್ತು
ನಮ್ ಕಿನಾಲ ಬಂದ್ರೆ ಕಿನಾಲ್ದಾಗ ಫುಲ್ ಬಿಡ್ತಾರೆ.
ಗಾಳಿ ಮುಖಾಂತರ ನೀರು ಬರ್ತೈತೆ, ಇದು ಪೊಲ್ಯೂಷನ್ ಬರ್ತೈತಲ್ಲ ಸರ್, ಈ ಬೆಳೆಗಳ ಮುಖಾಂತರ ಬೆಳೆಗಳು ಸುಟಕಾಗತ್ತಾವು. ಈಗ 5-6 ವರ್ಷದಿಂದ ಬೆಳೆ ತೆಗೆದಂತ ರೈತರು ಇಲ್ಲೇದಾರ ಇವ್ರು. ಈ ತೋಟಗಾರಿಕೆ ಬೆಳೆಗಳು ಮಾಡ್ತಿರೋ ಏನು ಉಳ್ಕಿದ್ದ ನಾವು ಅವ್ರ ಕಡೆ ಅಂದ್ರೆ ಏನು ಆಸೆ ಅಪೇಕ್ಷೆ, ನಮಗೆ ಅದನ್ನು ಕೊಡು ಇದನ್ನು ಕೊಡು ಯಾರೂ ಕೇಳಂಗಿಲ್ಲ ಸರ. ನಮಗೆ ಟನ್ನಿಗೆ 500 ರೂಪಾಯಿ ಫ್ಯಾಕ್ಟ್ರಿ ಸರ್ಕಲ್ದಾಗ ಕೊಟ್ರೆ ಸರಿ ರೀ ಸರ. ಇರ್ಲಿಕ್ಕಂದ್ರೆ ನಿಮ್ಮ ರಿಪೋರ್ಟ್ನು ಪ್ರಾಮಾಣಿಕತ್ಲೆ ನಿಷ್ಪಕ್ಷಪಾತ ಅಂದ್ರೆ ಹೋರಾಟ ಇದನ್ನು ಕೊಡ್ರಿ ಸರ. ನಾವು ಯಾಕಂದ್ರೆ ತಪ್ಪು ಕೊಟ್ರಂದ್ರೆ ನಾವು ಪ್ರೈವೇಟ್ ಕೇಸ್ ಪ್ರೈವೇಟ್ ಯೂನಿವರ್ಸಿಟಿಯಾಗ ಮಾಡ್ಸತ್ತಿದ್ವಿ ಸರ್. ಇದನ್ನ ಪ್ರೈವೇಟ್ ಯೂನಿವರ್ಸಿಟಿಯಾಗ ಈಗಾಗಲೇ ಲ್ಯಾಬ್ ಹೋಗಿದ್ದು ಸರ್. ನಮ್ದು ನಿಮ್ಮದು ಅವ್ರದ ಹೊಂದಾಣಿಕೆ ಆತು ಸರ. ಸರಿ, ನೀವು ಅವ್ರ ಜೋಡಿ ಗೌರ್ಮೆಂಟ್ ಲ್ಯಾಬ್ನ್ಯಾಗ ನೀವು ಏನಾರ ದೋ ನಂಬರ್ ಮಾಡಿ ಏನೋ ಮಾಡ್ರಿ ಅಂದ್ರೆ
ಅವ್ರ ವೈಯಕ್ತಿಕ ಸರ್ ತಮ್ಮ ತಮ್ಮ ಲ್ಯಾಬ್ನಾಗ ಅವ್ರು ಯಾರು ಚೆಕ್ ಮಾಡ್ಕೊಂತ ತಮ್ಮ ಯಾರು ಇಲ್ಲ ಅಂತ ಹೇಳಿ ಫ್ಯಾಕ್ಟ್ರಿಗೆ ಇದನ್ನ ಮಾಡ್ತಾರ. ಅದ್ನೇನ್ ನಮ್ಗೇನ್ ಅಭ್ಯಂತರ ಇಲ್ಲ.
ಮಾಡ್ತಾರೆ.
ನಾವ್ ಇದ್ದಾರಂತ್ರು ಮಾಡ್ತೀವಿ ಹೆಂಗ್ರಿ?
ಕರೆಕ್ಟ್ ಕರೆಕ್ಟ್ ಮಾಡೋಣ, ಅವಶ್ಯವಾಗಿ ಮಾಡೋಣ.
ಹಾ ಸಿರ್ಸಲಣ್ಣ, ಹಾ ಅವ್ರ ಪಾರ್ಸಲಿಟಿ ಮಾಡ್ರಿ.
ನಮ್ ಕರೆಂಟ್ ಮೋಟರ್ 2 ವರ್ಷ ಬರಂಗಿಲ್ರಿ.
ಯಾವ ಕರೆಂಟ್ ಮೋಟ್ರ್
ಎಲ್ಲಾರು ಸವಳ ಆಗ್ಯಾವ, ಬಾಯಾಗ ನೀರ್ ಹಾಕದಂಗ ಆಗ್ಯಾವ ನಮ್ ಕುಡಿಯೋದು.
2 ವರ್ಷ ಬರಂಗಿಲ್ರಿ. ಮೋಟರ್ ಎಲ್ಲ ಕೊತ್ತ ಒಕ್ಕ ತಳಗ.
ಒಂದ್ ವರ್ಷ ಕರೆಂಟ್ ಮೋಟ್ರ್ ಕಂಪಲ್ಸರಿ ಬಿಡಬೇಕ್ರಿ.
ಅಲ್ಲ, ಅದ್ರದ್ದು ಎಲ್ಲ ನೋಡೇವಿ ನಾವು, ಈಗ ಬರ್ಬೇಕಾದ್ರೆಲ್ಲ ನೋಡ್ಕೊಂಡು ಬಂದ್ವಿ.
ಈ ಕುನಿ ಮೋಟ್ರ್ ಎಲ್ಲ ತೋರ್ಸ್ಕೊಂಡು ಬಂದೈತ್ರಲ್ಲ ಅವ್ರಿಗೆ.
ಹಾಂ ಹಾಂ.
ಕೆಳಗೆ ಇಳಿಸ್ರಲ್ಲ ಸರ್.
ಸ್ಟಾರ್ಟ. ನಾವು <clears throat> ನಮ್ಮ ಮಂಡಳಿಯ ಅಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಗೋದಾವರಿ ಶುಗರ್ ಫ್ಯಾಕ್ಟ್ರಿ ಸುತ್ತಮುತ್ತಲೂ ಇರುವಂಥ ಏನು <clears throat> agriculture land ಇದೆ, ಅದನ್ನೆಲ್ಲ ನಾವು ಇವತ್ತು ವಿಸಿಟ್ ಮಾಡಿದ್ದೀವಿ, ಪರಿವೀಕ್ಷಣೆ ಕೈಗೊಂಡಿದ್ದೀವಿ. ಇದ್ರ ಕುರಿತು ಸಾಕಷ್ಟು ನಮಗೆ ರೈತರಿಂದ ದೂರುಗಳು ಬರ್ತಾಯಿತ್ತು. ಮಾಲಿನ್ಯ ಆಗ್ತಾ ಇದೆ, ಅವರು ಇಳುವರಿ ಕಡಿಮೆ ಆಗ್ತಾ ಇದೆ, ಇದರಿಂದ ಜಲ ಮಾಲಿನ್ಯ ಮತ್ತು ಅಂತರ್ಜಲ ಮಾಲಿನ್ಯ ಆಗಿದೆ ಅಂತೆಲ್ಲ ತಮ್ಮ ಸಮಸ್ಯೆಗಳನ್ನು ನಮ್ಗೆ ಹೇಳಿದರು. ಈ ಕಾರಣಕ್ಕಾಗಿ ನಮ್ಮ ಮಂಡಳಿ ಅಧ್ಯಕ್ಷರು, ನಾನು ಹಿರಿಯ ಪರಿಸರ ಅಧಿಕಾರಿ ಗೋಪಾಲಕೃಷ್ಣ ಅಂತ ನನ್ನ ಹೆಸರು, ನನ್ನೊಂದಿಗೆ ಇವರು ಬಾಗಲಕೋಟೆ ಪರಿಸರ ಅಧಿಕಾರಿ ಪುರಾಣಿಕ್ ಅವರು, ಆಮೇಲೆ ಚಿಕ್ಕೋಡಿ ಪರಿಸರ ಅಧಿಕಾರಿಗಳು ರಮೇಶ್ ಅವರು, ಮೂರು ಜಂಟಿಯಾಗಿ ಇವತ್ತು ನಾವು ಈ ಸ್ಥಳ ಪರಿವೀಕ್ಷಣೆ ಮಾಡಿದ್ದೇವೆ. ನಾವು ಹೊಲದಲ್ಲಿ ಏನು ನೋಡಿದ್ವಿ ಅಂತಂದರೆ ಇಲ್ಲಿ ಧೂಳು ಬಂದಿರೋದು ನಮ್ಮ ಗಮನಕ್ಕೆ ಬಂದಿದೆ, ನಾವೆಲ್ಲ ಅಬ್ಸರ್ವ್ ಮಾಡಿದ್ದೀವಿ. ಈಗ ಇಲ್ಲಿ ರೈತರು ಏನು ಹೇಳಿದರು, ಜೊತೆಗೆ ನಾವೇನು ನೋಡಿದ್ವಿ, ಅದ್ರ ಬಗ್ಗೆ ಎಲ್ಲ ನಾವು ವಿಸ್ತಾರವಾದ ವರದಿಯನ್ನು ನಮ್ಮ ಅಧ್ಯಕ್ಷರು ಸಲ್ಲಿಸ್ತೇವೆ. ನಮ್ಮ ವರದಿ ಆಧಾರದ ಮೇಲೆ ಮುಂದೆ ಅಧ್ಯಕ್ಷರು ಮುಂದೆ ಕಾನೂನು ಕ್ರಮ ಕೈಗೊಳ್ತಾರೆ.
ನಿಜ ಅಲ್ಲ ಸರ್ ಅದು?
ಹೌದು, ಅದು ಎಲ್ಲ ಕ್ರಾಪ್ ಮೇಲೆ ಬಿದ್ದಿರೋದು, ಡಿಪಾಸಿಟ್ ಆಗಿರೋದು ನಾವು ನೋಡಿದ್ದೇವೆ, ಅಬ್ಸರ್ವ್ ಮಾಡಿದ್ದೇವೆ. ಇದ್ರ ಕುರಿತು ನಾವು ವರದಿಯನ್ನು ಅಲ್ಲಿ ಸಲ್ಲಿಸ್ತೇವೆ.
ಸರ್, ಇದರಿಂದ ಜಲಮಾಲಿನ್ಯ ಸಹಿತ ಸಿಕ್ಕಾಪಟ್ಟೆ ಆಗ್ತಾ ಇದೆ ಅಂತ ರೈತರು ತಮ್ಮ ಅಳಲನ್ನು ತೋಡ್ಕೊತಿದ್ದಾರೆ.
ಅಂತರ್ಜಲ ಮಾಲಿನ್ಯ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ನಾವು ಮಾದರಿಗಳನ್ನ ಅಂದರೆ ಸ್ಯಾಂಪಲ್ಸ್ ಟೆಸ್ಟ್ ಮಾಡ್ತೀವಿ, ಕಲೆಕ್ಟ್ ಮಾಡ್ತೀವಿ ಮತ್ತು ಇನ್ನೂ ಕೆಲವೊಂದು ಹಳ್ಳಗಳಲ್ಲಿ ನೀರಿನ ಮಾದರಿಗಳನ್ನ ತಗೊಳ್ತೀವಿ. ತಗೊಂಡು ಕಾರ್ಖಾನೆಗಳಲ್ಲಿ ಯಾವ ರೀತಿ ಅವರು ಮಾಲಿನ್ಯ ನಿಯಂತ್ರಣ ವ್ಯವಸ್ಥೆಗಳನ್ನ ಅಳವಡಿಸ್ಕೊಂಡಿದ್ದಾರೆ ಅದನ್ನು ನಾವು ಪರಿವೀಕ್ಷಣೆ ಕೈಗೊಂಡು ವಿವರವಾದ ವರದಿಯನ್ನು ನಾವು ಮಂಡಳಿ ಕಡೆ ಸಲ್ಲಿಸ್ತೇವೆ. ಉಲ್ಲಂಘನೆ ಏನಾದರೂ ಆಗಿದ್ದರೆ ಅದರ ಉಲ್ಲಂಘನೆಗಾಗಿ ಕಾಯ್ದೆಯ ಪ್ರಕಾರ ಕ್ರಮವನ್ನು ಕೈಗೊಳ್ತಾರೆ.
ಸರ್, ಈಗ ಅವರು ಕಾರ್ಖಾನೆಯವರು ಏನು ಮಾಡ್ತಾರೆ ಅಂದ್ರೆ ಮರಳಿ ನೀರನ್ನು ಕೆನಾಲ್ಗಳಿಗೆ ಹರಿಬಿಡ್ತಾ ಇದ್ದಾರೆ.
ಅದು ನಾವು ಪರಿವೀಕ್ಷಣೆ ಮಾಡ್ತೀವಿ. ಇವತ್ತು ಸ್ಯಾಂಪಲ್ ತೊಗೊಳ್ತೀವಿ, ನಾವು ಇವತ್ತು ಇನ್ಸ್ಪೆಕ್ಷನ್ ಮಾಡ್ತೀನಿ. ಈಗ
ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಇಂಥ ಕಾರ್ಖಾನೆಗಳು ತುಂಬ ಕಡೆಗಳೆಲ್ಲ ಪರಿಸರ ಮಾಲಿನ್ಯ ಹಾಳು ಮಾಡ್ತಾ ಇದ್ದಾರೆ.
ಅಂಥ ಕಾರ್ಖಾನೆಗಳ ವಿರುದ್ಧ ಈಗಾಗಲೇ ನಮ್ಮ ಮಂಡಳಿಯಿಂದ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ಕೆಲವೊಬ್ಬರಿಗೆ ಮೌಖಿಕ ವಿಚಾರಣೆ ಕರೆದಿದ್ದೀವಿ, ಕೆಲವೊಬ್ಬರಿಗೆ ಉದ್ದೇಶಿತ ಮುಚ್ಚುವ ಆದೇಶವನ್ನು ನೀಡಿದ್ದಾರೆ. ಆ ಥರ ನಮ್ಮ ಮಂಡಳಿಯಿಂದ ಉಲ್ಲಂಘನೆ ಮಾಡುತ್ತಿರುವ ಯಾವುದೇ ಕಾರ್ಖಾನೆ ಆಗಲಿ ಅದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತಾ ಇರ್ತಾರೆ.
ಸರ್, ಈಗ ತಮ್ಮ ಒಂದು ಇಲಾಖೆಯಿಂದ ಎಷ್ಟು ಕಾರ್ಖಾನೆಯವ್ರಿಗೆ ನೀವು ನೋಟಿಸ್ ಕಳಿಸಿದ್ರಿ, ಎಷ್ಟು ಜನಕ್ಕೆ ಮೌಖಿಕವಾಗಿ ಮಾತನಾಡಿದಿರಿ?
ಈಗ ನಮ್ಮ ಬೆಳಗಾವಿ ವಿಭಾಗೀಯ ಮಟ್ಟದಲ್ಲಿ ಸುಮಾರು ಒಂದು 20 ಕಾರ್ಖಾನೆಗಳಿಗೆ ಉದ್ದೇಶಿತ ಮುಚ್ಚುವ ಆದೇಶ ನೀಡಿದೆ.
ಮೌಖಿಕ ವಿಚಾರಣೆಗಳನ್ನು ಸಹ ಮಾಡಿದ್ದೇವೆ. ಆಮೇಲೆ ಸುಮಾರು ಒಂದು ಐದಾರು ಕಾರ್ಖಾನೆ, 6 ಕಾರ್ಖಾನೆಗಳಿಗೆ ಮುಚ್ಚುವ ಆದೇಶವನ್ನು ಸಹ ನೀಡಿದ್ದಾರೆ ಮಂಡಳಿಯಿಂದ. ಸೊ ಇದು ನಿರಂತರ ನಮ್ಮದು ಪರಿವೀಕ್ಷಣೆ ಮಾಡ್ತಾ ಇರ್ತೇವೆ. ಯಾವಾಗ ನಮ್ಮ ಉಲ್ಲಂಘನೆ ಕಾಣಿಸ್ತದೆ ಆವಾಗ ನಾವು ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ತೇವೆ ಮಂಡಳಿಯಿಂದ.
ಸರ್, ರೈತರು ಸಮಸ್ಯೆನ ಹೇಳ್ಕೊಳ್ಳುವಾಗ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಫೋನ್ ಕರೆಯನ್ನು ಸ್ವೀಕರಿಸ್ತಾ ಇಲ್ಲ ಅಂತೇಳಿ ಆರೋಪ ಕೇಳಿ ಬರ್ತದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಸಾಕಷ್ಟು ಬಾರಿ ರೈತರು ತಮ್ಮ ಅಳಲನ್ನು ಹೇಳ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಮಾಡಿದಾಗಲೂ ಕೂಡ ನೀವು ಯಾವುದೇ ಫೋನ್ ಅವರು ಸ್ವೀಕರಿಸಿಲ್ಲ. ಅದ್ರ ಬಗ್ಗೆ ತಾವು?
ಇಲ್ಲ, ನಾವು ಹೆಚ್ಚಿನ ಸಮಯದಲ್ಲಿ ಯಾವುದೇ ದೂರು ಬಂದಾಗ ನಾವು ಅದನ್ನು ಸ್ವೀಕರಿಸ್ತೀವಿ. ಕೆಲವೊಂದು ಅನಾನುಕೂಲ ಪರಿಸ್ಥಿತಿಯಲ್ಲಿ <clears throat> ಸಭೆಯಲ್ಲಿರ್ಬೋದು ಅಥವಾ ಊರಲ್ಲಿ ಇಲ್ಲದೇ ಇರ್ಬೋದು, ಅನಾರೋಗ್ಯದ ಕಾರಣ ಇರ್ಬೋದು, ಕೋರ್ಟ್ ಇರ್ಬೋದು, ಆ ಕಾರಣದಿಂದ ಕೆಲವೊಂದು ಬಾರಿ ನಾವು ಸ್ಪಂದನೆ ಮಾಡೋಕ್ಕಾಗದೇ ಇರ್ಬೋದು. ಆ ರೀತಿ ರೈತರಾಗಿರ್ಬೋದು, ಯಾರೇ ಸಾರ್ವಜನಿಕರು ನಮ್ಮನ್ನು ಸಂಪರ್ಕಿಸಿದಾಗ ನಾವು ಅವ್ರಿಗೆ ಪರಿವೀಕ್ಷಣೆ ಕೈಗೊಂಡು ನಮ್ಮ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ತೇವೆ.
ಸರ್, ಈ ಜಿಲ್ಲೆಯಲ್ಲಿ 7 ಕಾರ್ಖಾನೆಗಳು ಮುಚ್ಚಲಿಕ್ಕೆ ಆದೇಶ ಹೊರಡಿಸಿದ್ದೀನಿ ಅಂತಂದ್ರಿ, ಅವು ಯಾವ್ಯಾವ ಕಾರ್ಖಾನೆಗಳು?
ಇದು ಇಲ್ಲಿಲ್ಲ, ಅದು ಬೆಳಗಾವಿಯಲ್ಲಿದೆ.
ಹಾಂ.
ಅವು ಎಲ್ಲ ಕೆಲವೊಂದು ಮೀಟ್ ಪ್ರೊಸೆಸಿಂಗ್ ಒಂದು ಇಂಡಸ್ಟ್ರಿ ಇದೆ. ಅದು ಲಿಸ್ಟ್ ಪಟ್ಟಿಯನ್ನು ನಾನು ಈಗ ನೆನಪಿಲ್ಲ ನನಗೆ, ಬಟ್ ಕೊಟ್ಟಿದ್ದೇವೆ.
ಸರ್, ಇನ್ನೊಂದು, ಇಷ್ಟು ಸಾಕಷ್ಟು ಬಾರಿ ರೈತರು ಎಲ್ಲರೂ ಮನವಿ ಸಲ್ಲಿಸಿದ್ದಾರೆ, ಬೆಳಗಾವಿಗೆ ಆಗಿರ್ಬೋದು, ಬಾಗಲಕೋಟೆಗೆ ಆಗಿರ್ಬೋದು.
ಹಾಂ ಹಾಂ
ಇನ್ನೂವರೆಗೂ ಅಧಿಕಾರಿಗಳು ಇಲ್ಲಿ ಅಂತ ಇರ್ತಕ್ಕಂಥ ರೈತರಿಗೆ ಸರಿಯಾದ ಏನೋ ಒಂದು ಫ್ಯಾಕ್ಟ್ರಿಯಿಂದ ಏನು ತೊಂದರೆ ಆಗ್ತಾ ಇದೆ, ಆ ಥರ ಪರ್ಯಾಯ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕಾಗಿತ್ತು. ಕುಡಿಯೋ ನೀರಿಂದು ಸಮಸ್ಯೆ ಇದೆ, ಆ ಫಿಲ್ಟರ್ ನೀರು ಏನಾದರೂ ವ್ಯವಸ್ಥೆ ಮಾಡ್ಕೊ, ಅದನ್ನ ಯಾಕೆ ನಿಮ್ಮ ಅಧಿಕಾರಿಗಳು ಫ್ಯಾಕ್ಟ್ರಿ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಿಲ್ಲ?
ಈಗ ನೋಡಿ, ಈಗ ನಾನು ಮೊದಲನೇ ಬಾರಿಗೆ ಇಲ್ಲಿ ಬಂದಿದ್ದೀವಿ, ಜಂಟಿಯಾಗಿ ತಪಾಸಣೆಯನ್ನು ಮಾಡಿದ್ದೀವಿ. <clears throat> ಸಂಬಂಧಪಟ್ಟಂಥ ಬಾಗಲಕೋಟೆ ಅಧಿಕಾರಿಗಳಿದ್ದಾರೆ, ಚಿಕ್ಕೋಡಿಯ ಅಧಿಕಾರಿಗಳು ಇದ್ದಾರೆ. ನಾವು ವರದಿಯನ್ನು ನೀಡ್ತೇವೆ. ತಮ್ಮ ಏನೇನು ಅಹವಾಲಿದೆ ಅದನ್ನು ಸಹ ನಾವು ಮಂಡಳಿ ಅಧ್ಯಕ್ಷರಿಗೆ ಸಲ್ಲಿಸ್ತೇವೆ.
ಸರ್, ಇನ್ನೊಂದು ಫ್ಯಾಕ್ಟ್ರಿ ಸರೌಂಡಿಂಗ್ ಅಂದರೆ ಇಷ್ಟು ಮೀಟ್ರು ಇಷ್ಟು ಕಿಲೋಮೀಟ್ರ್ವರೆಗೂ ಅವರು ಧೂಳು ಬೀಳ್ಬೋದು, ಈ ಥರ ಮಲಿನ ಆಗ್ಬೋದು ಅಂತೇಳಿ ಲಿಮಿಟ್ ಇದೆ. ಇದು ಫ್ಯಾಕ್ಟ್ರಿದು ಲಿಮಿಟ್ ಎಷ್ಟು, ಎಲ್ಲಿಂದ ತನಕ ಬರುತ್ತೆ ಸರ್?
ಫ್ಯಾಕ್ಟ್ರಿ ಲಿಮಿಟ್ ಅಂತ ಹೇಳೋಕ್ಕಾಗಲ್ಲ. ಇದು ಏನು
ಅಂದರೆ ಸರೌಂಡಿಂಗು ಇರುತ್ತೆ ಅದು.
ಇಂಪ್ಯಾಕ್ಟ್ ಏರಿಯಾ ಅದು 10 ಕಿಲೋಮೀಟ್ರ್ ಆಗ್ಬೋದು, 15 ಕಿಲೋಮೀಟ್ರ್ ಆಗ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚು ಸಾಮಾನ್ಯವಾಗಿ 7ರಿಂದ 8 ಕಿಲೋಮೀಟ್ರ್, 10 ಕಿಲೋಮೀಟ್ರ್ವರೆಗೆ ಆಗುತ್ತೆ. ಬಟ್ ಅದನ್ನು ನಾವು ಅಧ್ಯಯನ ಮಾಡಿ ಹೇಳಬೇಕಾಗ್ತದೆ. ಕೆಲವೊಂದು ಕಡೆ <clears throat> ಎಲ್ಲ ಒಳ್ಳೆಯ ವ್ಯವಸ್ಥೆ ಇದ್ದಾಗ ಅಲ್ಲಿ ಯಾವುದೇ ರೀತಿ ಇಂಪ್ಯಾಕ್ಟ್ ಆಗದೇನೂ ಇರ್ಬೋದು. ಸೊ ಅದಕ್ಕೆ ಕರೆಕ್ಟಾಗಿ ಯಾವುದೇ ಒಂಥರ ರೂಲ್ ಇಲ್ಲ, ಇಷ್ಟೇ ಏರಿಯಾದಲ್ಲಿ ಆಗುತ್ತೆ, ಇಷ್ಟೇ ಆಗೋದಿಲ್ಲ ಅಂಥರ ಏನಿಲ್ಲ. ಧನ್ಯವಾದ.
ಕೆಲವೊಂದಿಷ್ಟು ರೈತರು ಸರ್ ಈಗ ತಮ್ಮ ಬೆಳೆಗಳ ಇದನ್ನು ಮಾಡಿದ್ದಾರೆ, ಕೇಳಿದ್ದಾರೆ, ಮಾಹಿತಿಯನ್ನು ಕೇಳಿದ್ದಾರೆ.
ಹ್ಞೂ ಹ್ಞೂ
ಬಾಗಲಕೋಟೆ ಅಧಿಕಾರಿಗಳು ಅವ್ರಿಗೇನೋ ಏನೂ ಆಗಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರಿಗೆ ಒಂದು ಮೌಖಿಕವಾದಂಥ.
ಇಲ್ಲ, ನಾನು ನಮ್ಮ ಬಾಗಲಕೋಟೆ ಅಧಿಕಾರಿಯವ್ರ ಜೊತೆಗೆ ಇದ್ರ ಬಗ್ಗೆ ಚರ್ಚೆ ಮಾಡಿದೆ. ಅವರು ಆ ಪತ್ರಕ್ಕೆ ಅವರೊಂದು ಹಿಂಬರ ಕೊಟ್ಟಿದ್ದಾರೆ. ಹಿಂಬರದಲ್ಲಿ ಕಾರ್ಖಾನೆಯಲ್ಲಿ ಯಾವ ರೀತಿ ಮಾಲಿನ್ಯ ನಿಯಂತ್ರಣ ವ್ಯವಸ್ಥೆ ಅಳವಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ಅವರು ಗದ್ದೆಯಲ್ಲಿ ಅಥವಾ ಹೊಲದಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಏನು ಕೊಟ್ಟಿಲ್ಲ ಅವರು. ಅವ್ರೇನು ಕ್ರಮ ಕೈಗೊಂಡಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈಗ ನಾವು ಅಲ್ಲಿಯೂ ಸಹ ಹೋಗ್ತೀವಿ, ಅಲ್ಲಿಯೂ ಏನು ಪ್ರಾಬ್ಲಮ್ ಆಗಿದೆ ಅದ್ರ ಬಗ್ಗೆ ವಿವರವಾದ ವರದಿಯನ್ನು ಕೊಡ್ತೀವಿ.
ಸರ್, ಪ್ರತಿ ವರ್ಷ ಎಡಿಟಿಂಗ್ ಮಾಡ್ತೀರಿ, ಅವಾಗ ಪಾಲ್ಯೂಷನ್ ಬಗ್ಗೆ ಎಲ್ಲ ಸರಿ ಇದೆ ಅಂತ ಹೇಳಿ ಕೊಡ್ತಾರಲ್ಲ ಸರ್, ಇದು ಯಾವುದೇ ನಿಮ್ಗೆ ಇಲ್ಲಿವರೆಗೂ ಗಮನಕ್ಕೆ ಬಂದಿಲ್ವ? ನಮ್ಮ ರೈತರು ಹೇಳ್ತಾರೆ ಸಾಕಷ್ಟು ಸಾರಿ ನಾವು ಅದು ಅಧಿಕಾರಿಗಳ ಗಮನಕ್ಕೆ ಬಂದ್ರೂ ಕೂಡ ಅದು ಯಾವುದೋ ಕ್ರಮ ಕೈಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಈಗ ತಾವೇ ಸ್ವತಃ ಬಂದಿದ್ದೀರಿ, ಏನು ಅದಕ್ಕೆ ಪರಿಹಾರ ಕೊಡಿಸ್ತೀರಿ?
ಇಲ್ಲ ನೋಡಿ, ನಮಗೊಂದು ಪ್ರೋಟೋಕಾಲ್ ಇದೆ. ಪ್ರತಿಯೊಂದು ಕಾರ್ಖಾನೆ ನಿಯಮಿತವಾಗಿ ನಾವು ಪರಿವೀಕ್ಷಣೆ ಮಾಡಬೇಕು. ಮಾಡಿದಾಗ ಏನಾದರೂ ನ್ಯೂನತೆ ಕಂಡು ಬಂದಲ್ಲಿ ನಾವು ನೋಟಿಸ್ಗಳನ್ನ ನೀಡ್ತಾನೆ ಇರ್ತೀವಿ. ಅದು ನಿರಂತರವಾಗಿ ಆಗ್ತಾನೆ ಇರ್ತದೆ. ಅದ್ರ ಬಗ್ಗೆ ವಿವರವಾದ ಮಾಹಿತಿನೂ ಸಹ ನಾವು ನಮ್ಮ ಅಧಿಕಾರಿಗಳು ನಾವು ಕೊಡ್ತೀವಿ ತಮಗೆ.
ಸರ್, ನೋಟಿಸ್ ಕೇವಲ ಲಿಖಿತವಾಗಿ ಆಗ್ತದೋ ಅಥವಾ ಪ್ರಾಕ್ಟಿಕಲ್ ಆಗ್ಬೋದಾ ಸರ್? ಅದು ಏನಾದರೂ ಒಂದು ಪರಿಹಾರ ಆಗಬೇಕಲ್ಲ ಸರ್ ಅದಕ್ಕೆ?
ನೋಟಿಸ್ ನೋಡಿ.